ಪದಗಳ ಹಾಡಂದ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ ಹೌದು.
ಯಾರನ್ನು ಹಾಡಲು ಯಾರನ್ನೂ ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲಿ ತಿಳುತ್ತಾ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು. ಹೇಳುತ್ತಾ ಹೌದ್ರಿಪ್ಪ ಹೌದು. ಹಾ ಸಲ್ಲಿಸುತ್ತಾ ಅವು ಯಾವ್ರಿಪ್ಪ ಐದು ಮುಖಗಳು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹಾ
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನೆಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮ್ಮ ದೇವಿಯ ಸುತ ಭರಮದೇವರ ಪುತ್ರ ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಬೆವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತ್ತಿಗೆ ಹಿರಿಯನಾಗಿ ಅಕ್ಕಮಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ
ಹೌದ್ರಿಪ್ಪ ಹೌದು. ಬಂದು ಮೇಲೆ ವಾಗಿ ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಪುತ್ರ ಯಾರಿಪ್ಪ ನನ್ನಪ್ಪ? ಬೆಳೆದು ಮದುವೆಯಾಗಿ ತಮ್ಮನಾಗಿ ಯಾರಿಪ್ಪ ನನ್ನಪ್ಪ? ಅನಿಸಿ ಅನಿಸಿ ಹೌದ್ರಿಪ್ಪ ಹೌದು.
ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ನೆನೆಸಿಕೊಂಡು ಹಬ್ಬದ ಅಮಾವಾಸ್ಯೆ ದಿನ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರ್ಣಗಿಳಿಸಿಕೊಂಡು ಮುಂಡಾಸದ ಮೊಯ್ಯನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ಮೇ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ ಇವರು? ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಜನಿಸಿ ಬಂದು ಹುಲಿ ಹುಲಿ ಅನಿಸಿ ಯಾರಿಪ್ಪ ನನ್ನಪ್ಪ? ಅನಿಸಿಕೊಂಡು ಯಾರಿಪ್ಪ ನನ್ನಪ್ಪ ಇವರು? ಯಾರಿಪ್ಪ ನನ್ನಪ್ಪ? ಇಟ್ಟುಕೊಂಡು, ಯಾರಿಪ್ಪ ಇವರು? ಆಹಾ ಯಾರಿಪ್ಪ ನನ್ನಪ್ಪ? ವಂದಿಸಿಕೊಂಡು, ಯಾರಿಪ್ಪ ನನ್ನ ತಾಯಿ?
ಅದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೂದ್ಯಾಳ ಗ್ರಾಮದ ಅಡವಿ ವಸ್ತಿಯಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಭಕ್ತರನ್ನು ಉದ್ಧಾರ ಮಾಡುತ್ತಾ ದೇವರಾಗಿ ಮೆರೆಯುವಂತ ನನ್ನವ್ವ ತಾಯಿ ಜಗಜ್ಜನನಿ ಜಗನ್ಮಾತೆ ಅಂಬಾದೇವಿ ಆದಿಶಕ್ತಿ ಲಗಮಾದೇವಿಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಇಲ್ಲಿ ರಾಯಬಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಬೂದ್ಯಾಳ ಗ್ರಾಮದ ಊರಿನ ಆರಾಧ್ಯ ದೇವತೆಗಳಾಗಿರ್ತಕ್ಕಂಥ ಯಲ್ಲಮ್ಮದೇವಿ, ಲಗಮಾದೇವಿ, ಇಟ್ರಾಯಿ ದೇವರ ಎಲ್ಲಾ ದೇವರ ಊರಿನ ಆರಾಧ್ಯ ದೇವರ ಪಲ್ಲಕ್ಕಿಗಳ ಆಗಮನ ಆಗ್ಯಾವ ತಮ್ಮ.
ಹೌದ್ರಿಪ್ಪ ಹೌದು. ಯಾರಿವ ನನ್ನವ್ವ? ಹಹಾ ಹಹಾ ಹೌದ್ರಿಪ್ಪ ಹೌದು. ಹಹಾ ಇಟ್ರಾಯ್ ದೇವ್ರ, ಹೌದ್ರಿಪ್ಪ ಹೌದಾ.
ಎಲ್ಲಾ ಸಿದ್ಧ ಸಿದ್ಧರಿಗೂ ಕೂಡ ಮುಗಳಿಹಾಳ ಸಂಘದ ವತಿ ಭಕ್ತಿ ಸಹ ನಮಸ್ಕಾರಗಳನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರಾಗಲಾರ್ದನೆ.
ಹೇಳಿ ಹೇಳಿ ಬ್ಯಾಡ್ರಿಪ್ಪ ಬ್ಯಾಡ.
ಹೌದಿಲ್ಲ?
ಹೌದು.
ಸ್ವಲ್ಪ ಒಂದನೇ ಸಂದನ್ಯಾಗ ಇನ್ನ ದೇವರ ಸುತ್ತ ಹೊರದ ಈಗ ಗದ್ಲಾಗಿ ಸ್ವಲ್ಪ ಕುಂದ್ರಲಿಕ್ಕತ್ತದ.
ಈಗ ದೇವ್ರುಗಳು ಶಾಂತ ಆಗಕತ್ತಾವು.
ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗಲಾರ್ದನೆ.
ಹಹಾ
ಇವತ್ತು ಹಾಡ್ತಕ್ಕಂತ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂತ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂತ ವಾದ್ಯದಲ್ಲಾಗ್ಲಿ ಮಾಳು ಏನಾದರೂ ಲೋಪದೋಷಗಳಾಗಬಹುದು ತಮ್ಮ,
ಹೌದ್ರಿಪ್ಪ ಹೌದಾ. ಏನ್ರಿ ಅಕ್ಕ? ಆಗ್ಬೋದು, ತಾಂತ್ರಿಕ ಬೇಡ್ರಿ, ಸುಮ್ ಆಗ್ತಾವ ಒಪ್ಕೊಂಡ್ಬಿಡ್ರಲ್ಲ.
ಆಗ್ತಾವ.
ಹೌದಾ?
ನಾವು ಮಾಡಿರ್ತಕ್ಕಂತ ತಪ್ಪನ್ನೋದು ಬದಿಗಿಟ್ಟು ಒಪ್ಪನ್ನೋದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳೋದಾಗುದಿಲ್ಲ ತಮ್ಮ.
ಯಾಕ್ರಿ ಧನು ಆಕತ್ತೇನ್ರಿ?
ಧನು ಏನಾಗುದಿಲ್ಲ ತಮ್ಮ, ಕಾಯಂ ಬಾಳಾಗ್ಯದ.
ಹಾ ಆಗ್ಯದವ ಆಗ್ಯದಲ್ಲ.
ಯಾಕಂದ್ರ ನಾವೆಲ್ಲ ಕರೆಕ್ಟ್ 10-15 ನಿಮಿಷಕ್ಕೆ ಇಲ್ಲಿ ಬಂದಿದ್ವಿ ಕರೆ, ಸ್ವಲ್ಪ ಊರಾಗ ಅಡತಡೆ ಆದ ಸಲುವಾಗಿ ತೀರ್ಕೊಂಡ ಸಲುವಾಗಿ ಸೂತ್ಕಾಗಿತ್ತು.
ಹಾ ಹೌದವಾ.
ಎಲ್ಲಾ ಜನ ಬರುದು ಸ್ವಲ್ಪ ಲೇಟ್ ಆಯ್ತು. ಮತ್ತ ಆಯಿ ಅಭಿಷೇಕ ಮಾಡಿ ದಿಮ್ ಹಚ್ಚಬೇಕಾದ್ರೆ 11 ಗಂಟೆ ಆಗ್ಯದ.
ಹೌದ್ರಿಪ್ಪ ಹೌದಾ.
ಹೌದಿಲ್ಲ?
ಹೌದು.
ಅದಕ್ಕ ಸ್ವಲ್ಪ ಲೇಟ್ ಆಗ್ಯದ.
ಹೌದಾ.
ಇರ್ಲಿ, ಬಹಳ ಮಾತನಾಡ್ಲಾರ್ದನೆ ಏನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನೋದು ಬದಿಗಿಟ್ಟು ಒಪ್ಪನ್ನೋದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದಾದ ಮಂದಿ ಕಾಲು ಬೀಳೋದಾಗೋದಿಲ್ಲ ತಮ್ಮ.
ಹೌದ್ರಿಪ್ಪ ಹೌದು. ಹಾ ಹೌದ್ರಿಪ್ಪ ಹೌದು.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣೆ ಹೆಚ್ಚಿ ನಮಸ್ಕಾರವನ್ನ ಮಾಡಿ ಬಹಳ ಮಾತಾಡಿ ಬಹಳ ಹೇಳಿ
ಮಾಡಿ ಮಾಡಿ ಜನರಿಗೆ ವಾಜ್ಯ ಆಗೋದು ಬ್ಯಾಡವ,
ಜನರಿಗೆ ವಜ್ಜೆ ಆಗಲಾರ್ದನೆ.
ಹೌದು.
ಈಗಾಗಲೇ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೀವಿ.
ಹಾ ಹಾ ಹೌದ್ರಿಪ್ಪ ಹೌದು, ಹುಟ್ಟಿ ಬಂದೆವು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹಾ ಹಾ ಹಿಂಗ
83,99,999 ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಬಂದಿದ್ವಿ ಕರೆ.
ತಿರುಗಿ ಹೌದವ್ವ ಹೌದು.
ಬಂದ ಮೇಲೆ ನಾವು ನೀವೆಲ್ಲರೂ ಏನ್ ಮಾಡ್ಲಿಕ್ಕತ್ತಿದ್ವಿ ತಮ್ಮ?
ಏನ್ ಮಾಡಕತ್ತೀವ?
ನಮ್ಮ ಹೆಂಡ್ರು, ಹೊಲ, ಮನಿ, ಸಂಸಾರ, ರೊಕ್ಕ ರೂಪಾಯಿ, ಹೆಂಡ್ರು ಬೆನ್ನ ಹತ್ತಿ ನಾವೆಲ್ಲ ಏನ್ ಮಾಡ್ಲಿಕ್ಕತ್ತಿದೀವಿ?
ರೊಕ್ಕ ರೂಪಾಯಿ, ಶಿವ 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 ಅನ್ನೋದು ಬಿಟ್ಟು ಅವ್ವ ಅವ್ವ ಅನ್ಕೋತ ಅವ್ವನ ಬಾಲ ಹಿಡ್ಕೊಂಡ್ ತಿರ್ಗಾಡಕತ್ತೀವು.
ಯಾವ
ಮನ್ಯಾಗಿನವ ನನ್ನ ಹೆಂಡತಿ.
ಹಿಂಗ?
ಹೌದು.
ಮತ್ ನೀ ಅವನ ಬೆನ್ನ ಹತ್ತಿಂದ್ರ ತಾಯಿ ಅಂದ್ರ ದೇವರು.
ಆ ತಾಯಿ ಅಲ್ರಿ, ನನ್ನ ಹೆಂಡತಿ ಐತಲ್ರಿ ಅದು.
ಹಾ ಹಾ, ನಿನ್ ಮತ್ತ ಅವ್ವ ಅವ್ವ ಅನ್ನತ್ತಿ ಒಂದೇ ಸಂದಿಗೆ ಏನ್ ಹಲ್ಬಾಕತ್ತೇಳಿ ನಾ ತಿಳ್ಕೊಳಕತ್ತೀನಿ.
ಹೌದವ್ವ ಹೌದು.
ಹೌದಿಲ್ಲ?
ಹಾ ಹಾ
ನಿಮ್ಮ ಅವನ ಇದ ಬ್ಯಾರೆ ಅದ ತಮ್ಮ.
ಹೌದವ್ವ ಹೌದು.
ಹೌದಿಲ್ಲ?
ಅಕ್ಕಿ ತೆಗೆದು ಬೇರೆ ಅದ,
ಅಕ್ಕಿ ದಗದೇನೆ ಬ್ಯಾರೆ ಅದ, ಹಡದ ತಾಯಿ ದಗದೇನೆ ಬ್ಯಾರೆ ಅದ.
ಗಜ ಗಜ ಅಂತ ಪರ್ಕತ್ ತಾಯಿಗೆ ಮತ್ತೆ ಹೆಂಡತಿಗೆ.
ಹೆಂಡತಿಗೆ ಮತ್ತು ತಾಯಿಗೆ ಅಜ ಗಜಾಂತರ ಪರಕದ.
ಹೌದ್ರಿಪ್ಪ.
ಇರ್ಲಿ ಅಂತ ನನ್ನವ್ವ ತಾಯಿ ಸ್ವರೂಪನಾಗಿರ್ತಕ್ಕಂಥ ಲಗಮಾದೇವಿ ಜಾತ್ರೆ ನಡೆದದಪ್ಪ ಅಂತರ.
ಹೌದ್ರಿಪ್ಪ ಹೌದು.
ಬಹಳ ಮಾತನಾಡ್ಲಾರ್ದನೆ ನೀ ಯಾಕಂದ್ರ ಆ ಮನ್ಯಾಗ ಹೆಣ್ಣು ಇರು ಹೆಂಡತಿ ಏನದಳಲ್ಲ, ಅಕ್ಕಿ ಬೆನ್ ಹತ್ತಿ ಹೆಂಡತಿ ಸೆರ ಹಿಡಿದು ತಿರುಗಾಡೋ ಜನ ಬಾಳದ.
ಹಾ ಹಾ ಹೌದಾ? ಹೌದವ್ವ ಹೌದು, ಕರೆಯದ ಮಾತಿದು.
ಮನ್ಯಾಗ ನಿಜವಾದ ತಾಯಿ ತಂದೆ ಮುದುಕರಾಗ್ಯಾರ ಕರೆ, ತಾಯಿ ತಂದೆ ಸೇವಾ ಮಾಡೋದು ಬಿಟ್ಟು ಅವ್ರನ್ನ ಆರೈಕೆ ಮಾಡೋದು ಬಿಟ್ಟು ಹೆಂಡತಿ ಸೆರ ಹಚ್ಚಿ ತಿರುಗಾಡುವಂತ ಜನ ಬಾಳ ಆಗ್ಯದ.
ಹಾ ಹಾ ಹೌದಾ? ಹೌದವ್ವ ಹೌದಾ?
ಹೌದಿಲ್ಲ?
ಹೌದಾ?
ಹೆಂಗ ಅನ್ನುವಂತ ಸಂಸಾರದೊಳಗ ಬಿದ್ದು ಏನು ಮಾಡ್ಲಿಕ್ಕತ್ತಿದಿ ನೀನು ಅನ್ನುವಂಥದ ನಾಲ್ಕು ನುಡಿ ಚಾಲ್ ಹಾಡಿ.
ಹೌದು. ಹಾಡಿ.
ಹೌದಿಲ್ಲ?
ಹೌದಾ?
ಸಂಸಾರ ಬೆನ್ನತ್ತಿ ಆದಿ ಅಳಗಾಲ, ನಿನಗೆಲ್ಲೋ ಅಕ್ಕಲ್ಲ.
ಹೌದವ್ವ ಹೌದಾ? ಹೌದವ್ವ ಹೌದು.
ಅಕ್ಕಲ್ ಅಂದ್ರ ಬುದ್ಧಿ ಇಲ್ಲ ಅಂದಂಗ.
ಬುದ್ಧ ಮನುಷ್ಯಾಗ.
ಹೌದು.
ಹೌದು.
ಹೌದಿಲ್ಲ?
ಹೌದು.
ಅನ್ನುವಂಥದ ನಾಲ್ಕೇ ನಾಲ್ಕು ನುಡಿ ಚಾಲ್ ಹಾಡಿ ಪಾಳೆ ಕೊರ ಮೆಟ್ಟು ಬಿಡನು.
ಹಾಡಿ Okay okay okay.
ಹಾ.